ಅಲ್ಲ, ಬೆಂಗಳೂರಿನಿಂದ ವಿದ್ಯೆ ಬರ್ತೀನಿ ಅಂತ ಫೋನ್ ಮಾಡಿದ್ದು, ಟೈಮ್ ಭಾಳ ಇನ್ನೂ ಬಂದೇ ಇಲ್ವಲ್ಲ. ಅಲ್ಲ, ಈ ಸೆಟ್ ಎಲ್ಲಿ ಹೋಗ್ಯಾನೋ ಏನೋ. ಏ ಡ್ರೈವರ್, ಡ್ರೈವರ್, ನೀನು ಕಾಗಿ ಕಾಯಕ ಕರೆದ್ಲಿ ಇಲ್ಲಿ?
ಕದರಿದೇನ್ರಿ?
ಇಲ್ಲ ಹೋದ್ರಿನಿ,
ಕೂಗಿದ್ರೇನ್ರಿ?
ಎಲ್ಲ ಒಂದೇ ಅದು.
ಹಾ, ಎಲ್ರಿ?
ಏನಿಲ್ಲ, ನಾನು ಪ್ರಿಯೇಶದ ವಿದ್ಯೆ ಬೆಂಗಳೂರಿಂದ ಬರ್ತೀನಿ ಅಂತ ಫೋನ್ ಮಾಡಿದ್ದು, ಇನ್ನೂ ಬಂದಿಲ್ಲ, ಸಮಯ ಭಾಳ ಆಯ್ತು.
ಹಾ ರೀ, ಒಲೆ ಬಲ್ಲ. ಹೌದು,
ಸ್ಟೇಷನ್ ವರ್ಗೆ ಹೋಗಿ ಕರ್ಕೊಂಡ್ ಬರ್ತೀಯೇನೋ ಅಂತ ಕೇಳಿದೆ.
ಜೇತನ್ ಕಾ ನಾವಲೆ ಬಂದೇವರ ಅಂದ್ ಒಲಿಪ.
ಏ ಯಾಕ್ಲೇ, ಏನಾಯ್ತ?
ಅಲ್ರಿ, ಕೆಲ್ಸಕ್ಕೆ ತೇರಿ ಒಂದ್ ತಿಂಗಳಾಗಿಲ್ಲ, ತೇತನ್ ಕಲ್ತಾವ್ರ. ನಮ್ಮ ಮೊದ್ಲ ನೋದಾವ ಅಂತ ಕೇಳ್ತದಾವ ಅದ್ರಾಗ. ನಾವಲ್ಲಪ್ಪ ತೇತನ್
ಅಲ್ಲ, ನೀ ಯಾವ ಸ್ಟೇಷನ್ ಅಂತ ತಿಳ್ಕೊಂಡಿ?
ಪೊಲೀಸ್ ಸ್ಟೇಷನ್ ಅಲ್ಲ,
ಏ ಬರೋರೇನ್ ಪೊಲೀಸ್ ಸ್ಟೇಷನ್ ಬರ್ತಾರನ?
ಹಾ, ರೌಲೆ ತೇತನ್ ಕಾ ಅವಕ್ಕಿನ್ನ ಗಾಡಿ ತೆಗಿತಾರೆ.
ರೈಲ್ವೆ ಸ್ಟೇಷನ್. ಹಾ, ಅಲ್ಲೇ ಒಳಗಿತ್ತು ನೋಡಿ, ನನ್ನ ಕಿಶಾಗಿರ್ತದೆ ಗಾಡಿ ಚಾವಿ.
ಭೂತಕ್ಕ ಐತಿ ಅಂತೀರಿ?
ಹಾ, ಫುಲ್ ಟ್ಯಾಗ್ ಮಾಡಿ ಇಟ್ಟಿದ್ನಿ.
ಎಣ್ಣೆ ಐತಿಲ್ರಿ ಗಾಡ್ಯಾಗ ನಿಮಗ? ಇಲ್ಲಿ ಗಾಡ್ಯಾಗ ಐತಿಲ್ರಿ? ಒತ್ತ ಕರ್ಕೊಂಬರ್ರಿ.
ಹಾ,
ಓಕೆ,
ಅಲ್ಲಲ್ಲಿ ನಾನು ಏನ್ ಹೇಳಿದೆ ನಿನ್ಗೆ?
ತಂಗಿ ಬತ್ತಲ್ಲ ಕರ್ಕೊಂಬಾತೀನಿ.
ತಂಗಿ? ಏ ನನ್ನ ಪ್ರೇಯಸಿಯವಳು.
ಹಾ, ಹೌದಾ?
ಹಾ,
ಯಾರಿಗೂ ಪಿಂಚಿ ಮಿಂಚಿಕಾಗಿರ್ಬೇಕು. ನಮ್ಗೆ
ಅಲ್ಲ, ಬ್ಯಾಗ್ ಒಂದೇ ತಗೊಂಡ್ ಬಂದ್ರಿ ಅವಳಲ್ಲಿ ಅವಳಲ್ಲಿ.
ನನಗ ತಿಂತಿದ್ದಿತ್ತು. ನಾ ಮುಂದೆ ನಾಟ ಮಾಡ್ಲಿಲ್ಲ, ನಾ ಇತ್ತು ಪೀದ್ ಬಂದನು ಅಕ್ಕಿ ಯಾರು ಏನಾಗಿರ್ಬೇಕು?
ಏ ತಲೆ ಹಡ್ಡೆ, ಪ್ರೇಯಸಿ ಬಿದ್ದೆ ಏನ ಬರ್ಲಿಲ್ವಾ?
ಆ ಕಟ್ಟಿ ತಿಂಗಪ್ರಿ.
ಏನ್ರಿ ಗೌಡ್ರೆ, ನೀವು ಎಂತೆಂತ ನಾಯಿಗಳನ್ನ ಸಲುವಿದ್ರಿ ಮನೆಯಲ್ಲೇ ಅಂತೀನಿ.
ಅಲ್ಲ, ಅವನ್ ನಾಯಿನ?
ಆ ಅಲ್ಲ, ಹೊರಗಡೆ ನಾಯಿ ಕಟ್ಟಾಕಿದ್ರಲ್ಲ,
ನಾವಲ್ಲೇ ಬಂದವ ಹಪ್ಪಗಾರ ನಮಗೆ ತಂದು
ಆಹೋ, ಈಗ
ಆ ಅದು ಒಳಗ್ ಬರಕ್ ಬಿಡ್ತಾ ಇಲ್ಲ,
ಉಪಕಾರ ಮಾಡೋದು ಕಾದಿಲ್ರಿ. ಯಾರಿಗ ಉಪಕಾರ ಬಿಡಂಗಿಲ್ಲ, ಕೆಲಸ ಹತ್ತದು ಬಿಡಂಗಿಲ್ಲ.
ನಿನಗಲ್ಲ, ಹೊರಗಡೆ ನಾಯಿ ಇತ್ತಲ್ಲ ಅದಕ್ಕೆ.
ಏನ್ ನನಗಲ್ಲ,
ಹಾ,
ಹೊರಗ್ ನಾಯಿ ಕಟ್ಟಿಕ್ಕಿಲ್ಲ.
ನನಗಲ್ಲ ಅಲ್ರಿ, ನನಗಲ್ಲ.
ಮತ್ತೆ ವಿದ್ಯಾ ಬೇಗ ಬರ್ತೀನಿ ಅಂತ ಫೋನ್ ಮಾಡಿದ್ದೆ, ಬರೋಕ್ ಯಾಕೆ ಲೇಟು?
ಅಯ್ಯೋ, ಏನ್ ಕೇಳ್ತೀರಿ ನನ್ನ ಕತ್ತಿನ? ನನ್ಗೇನು ಒಬ್ರ ಇಬ್ರ ಕಂಡಾಬಡಿ ಜನ.
ಎದಕ್ಕೆ?
ಆ ಫ್ರೆಂಡ್ಸು ಫ್ರೆಂಡ್ಸು ಬೆಂಗಳೂರಿಂದ ಬರ್ಬೇಕಾದ್ರೆ ಪಾರ್ಟಿ ಫಂಕ್ಷನ್ ಅಂತೆಲ್ಲ ಇತ್ತು.
ಹಾ ಹಾ,
ಇಷ್ಟು ಬೇಗ ಹೋಗಿ ಏನ್ ಮಾಡ್ತೀಯ, ನೈಟ್ ಬಸ್ಸಿಗೆ ಹೋಗುವಂತೆ ಅಂತ ರಾಜಹಂಸ ಬಸ್ಸಿಗೆ ಕಳ್ಸೋಷ್ಟೊತ್ತಿಗೆ ಎಷ್ಟೊತ್ತಾಗೋಯ್ತು.
ಹೋಗ್ಲಿ. ಮತ್ತೆ ಏ ಹೋಗ್ ಒಳಗೆ ಹೋಗಿ ಬೇಗಿಡೋದು.
ಅದ ಮುಗೀತಂತ
ಹಾ, ಏನಂದೆ?
ನಾ ಇಲ್ಲೇ ಕುಂದತ್ತೇನಲ್ರಿ, ಇಲ್ಲೇ
ಆ
ಇಲ್ಲಿ ಕೂತು ಏನ್ ಮಾಡ್ತೀಯ?
ಕುಂದತ್ತೀನಿ, ನೋಡ್ತೀನಿ ಸುಮ್ಮ.
ಏ
ಬ್ಯಾಗ್ ಅಲ್ಲೇ ಇಲ್ಲೇನ್ರಿ? ದೌದ್ ಬರ್ರಿ. ಏನಾರ ಮಾರಿ ದೌ ತೌಂದು ಮಾಡಬ್ಯಾಡ್ರಿ, ಮತ್ ನಮ್ಗೆ ಸೌಂಡ್ ಕೇಳಿ ಆಗಿ ಬರಂಗಿಲ್ಲ.
ಎಲ್ಲೆಲ್ಲವ್ರನ್ನ ಹಿಡ್ಕೊಂಡ್ ಬರ್ತೀರಿ. ಹೌದು, ಏನ್ ಅರ್ಜೆಂಟಾಗಿ ಬಾ ಅರ್ಜೆಂಟಾಗಿ ಬಾ ಅಂತ ಮೇಲೆ ಮೇಲೆ ಕಾಲ್ ಮಾಡ್ತಾ ಇದ್ರಲ್ಲ, ಏನ್ ಕಾರಣ?
ಕಾರಣವಿಲ್ಲದೆ ಯಾರನ್ನು ಕರೆಯೋದಿಲ್ಲ ಈ ಸರ್ಪರಾಜ. ಅಂದಹಾಗೆ ಈ ಊರಲ್ಲಿ ಧರ್ಮದಿಂದ ಬಾಳ್ತಾ ಇದ್ದಾನಲ್ಲ ರಾಜೀವಪ್ಪ, ಅವನ್ ತಮ್ಮನ್ನ ನೀನ್ ಪ್ರೀತಿ ಮಾಡ್ಬೇಕು.
ಹಾ ನಿಮ್ಗೆ ತಲೆ ಕೆಟ್ಟಿದ್ಯಾ? ನನ್ ಮನ್ಸಾರೆಲ್ಲವೂ ಪ್ರೀತಿ ಅಂತ ಮಾಡಿದ್ದು ನಿಮ್ಮನ್ನ, ಅಂತಂದ್ರಲ್ಲ ಅವನು ಪ್ರೀತಿಸು ಅಂತ ಹೇಳ್ತಿದ್ರಲ್ಲ, ಇದು ಸರಿ ಕಾಣುತ್ತ ನಿಮ್ಗೆ?
ಹಾಗಲ್ಲ, ಪ್ರೀತಿಸೋ ತರ ನಟನೆ ಮಾಡ್ಬೇಕು. ಯಾಕಂದ್ರೆ ಅವನು ನನ್ನ ವೈರಿ.
ಯಾಕೆ? ಹ್ಮ್
ಆ ರಾಜೀವಪ್ಪನ ತಮ್ಮನ್ನ ನೀನು ಪ್ರೀತಿಸೋ ನಟನೆ ಮಾಡಿ ಅವನ ಮನೆ ಸೇರಿ ಮನೆ ಮುರಿಯುವ ಹೆಣ್ಣಾಗ್ಬೇಕು.
ಒಂದ್ ವೇಳೆ ಆಗೋದಿಲ್ಲ ಅಂದ್ರೆ?
ಒಂದ್ ವೇಳೆ ಆಗೋದಿಲ್ಲ ಅಂದ್ರೆ ನಾನು ವಿಷ ತುಂಬಿಕೊಂಡಿರೋ ಸರ್ಪ ಏನಿಲ್ಲ, ಸೀದಾ ಶಿವನ್ ಪಾದಕ್ಕೆ.
ಅಯ್ಯೋ ಭಗವಂತ, ಇವನು ಮೊದ್ಲೇ ತಿಕ್ಲು ಬೇಡ, ಇವನು ಹೇಳ್ದಂತೆ ಕೇಳೋಣ. ಜೀವನ ಪೂರ್ತಿ ಬದುಕಕ್ಕಾದ್ರೂ ಬಿಡ್ತಾನೆ, ಇಲ್ಲಾಂದ್ರೆ ಅರ್ಧ ಆಯುಷ್ಯ.
ಏನ್
ಸರಿ, ನೀವು ಹೇಳ್ದಾಗೆ ಕೇಳ್ತೀನಿ ಆಯ್ತಾ?
ಹೌದಾ? ಹಾಗಾದ್ರೆ ನನ್ ಕೆಲ್ಸಕ್ಕೆ ಒಪ್ಕೊಂಡಿಯಾ?
ಓ ಓಕೆ, ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡಬಾರ್ದು,
Don't worry ಚಿನ್ನ, ನಿನಗೆ ಕಾಚಿಂತೆ, ಸಾಯೋವರೆಗೂ ಕೈ ಬಿಡೋದಿಲ್ಲ.
ಹಾಗಂತ ಪ್ರಾಮಿಸ್ ಮಾಡಿ ಬನ್ನಿ, ಒಳಗ್ ಹೋಗೋಣ.
ಹೋಗೋ ಮುನ್ನ ಈ ರಾಜ್ಯ ನನ್ನ ಸಂತೋಷಗೊಳಿಸಲಾರಯ್ಯ.
ಅಯ್ಯೋ ರೀ, ಬೆಂಗಳೂರಿಂದ ಇಲ್ಲಿವರೆಗೂ ಬಂದಿದ್ದು ಅದಕ್ಕೆ ಅಲ್ವಾ?
ಹಾ.
ಆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಸರಿ, ಹಾಗಾದ್ರೆ ನಾಳೆಯಿಂದನೇ ನಾಟಕ ಶುರು ಹಚ್ಕೊಂಡ್ಬಿಡೋಣ.
ಹೌದಾ?
ಹಾ
ಆಯ್ತು ಚಿನ್ನ, ನಾನು ಹೇಳಿದ ಕೆಲಸ ಸಲೀಸಾಗಿ ಮಾಡಿಕೊಟ್ರೆ ನೀನೇನ್ ರಾಣಿ ತರ ನೋಡ್ಕೋತೀನಿ.
ಆಯ್ತು ರೀ, ಬನ್ನಿ ಒಳಗೆ.
ಹೋಗು ಹುಚ್ಚು ಹೆಣ್ಣೆ ಹೋಗು, ನಿನಗೇನು ಗೊತ್ತು ಈ ವಿಷಕಂಠನ ವಿಷದಾಟ? ನಾನೊಂಥರ ಹೋಸರವಳಿ ಇದ್ದಂಗೆ, ಬಣ್ಣನ ಯಾವಾಗ ಬದಲಾಯಿಸ್ತೀನಿ ಅಂತ ಗೊತ್ತೇ ಆಗಲ್ಲ. ಹೋಗು, ನೀನು ಅವನ ಮನೆ ಸೇರಿದ ಮೇಲೆ, ಅವನ ಸರ್ವ ಆಸ್ತಿಯನ್ನು ದಕ್ಕಿಸಿಕೊಂಡ್ಮೇಲೆ ನಿನ್ನನ್ನು ಕೂಡ ಕಳಿಸೋದು ಶಿವನ ಪಾದಕ್ಕೆ. ಶಿವ ನಿನ್ನ ಮನೆಗೆ ಕಾಲಿಟ್ಟಿದ್ದಾಳೆ, ನಿನ್ನ ಮನೆ ಮುರಿಯುವ ಹೆಣ್ಣು. ನಾನು ಮೊದಲೇ ಹೇಳ್ದೆ, ಹೂ ಅಂದ್ರೆ ಪ್ರೇಮಿ, ಸುನಾಮಿ.
ಬದುಕಲಿ ಹೆಂಗ.